ಗಂಡು ಮಗುವಿನ ಲಕ್ಷಣಗಳಲ್ಲಿ ಮೊದಲನೆಯದು ಕಡಿಮೆ ಹೊರೆ ಹೊಂದಿರುತ್ತೀರಿ. ಹಿರಿಯರ ಪ್ರಕಾರ ಗರ್ಭದಲ್ಲಿ ಯಾರು ಗಂಡು ಮಗುವನ್ನು ಹೊಂದಿರುತ್ತಾರೆಯೋ ಅವರು ಕಡಿಮೆ ಹೊರೆಯನ್ನು ಹೊಂದಿರುತ್ತಾರೆ. ನೀವು ಗರ್ಭಿಣಿಯೇ ಎಂದು ಸಂದೇಹ ಮೂಡಬಹುದು, ಅಷ್ಟು ಕಡಿಮೆ ಹೊರೆಯನ್ನು ಹೊಂದಿರುತ್ತಾರೆ. ಗರ್ಭಿಣಿಯಾಗಿದ್ದಾಗ ನೀವು ದೇಹದ ತೂಕದಕ್ಕಿಂತ ಹೊಟ್ಟೆಯ ಸುತ್ತ ತೂಕವನ್ನು ಹೆಚ್ಚಿಗೆ ಪಡೆಯುತ್ತೀರಿ. ಹಿರಿಯರ ಪ್ರಕಾರ ಈ ಲಕ್ಷಣವು ಗಂಡು ಮಗು ಗರ್ಭದಲ್ಲಿರುವ ಚಿಹ್ನೆಯಾಗಿದೆ. ಒಂದು ವೇಳೆ ನೀವು ಸೊಂಟದ ಹಿಂಭಾಗದಲ್ಲಿ ಹೆಚ್ಚಿನ ತೂಕವನ್ನು ಹೊಂದಿದ್ದರೆ ನೀವು ಹೆಣ್ಣು ಮಗುವನ್ನು ಹೊಂದಿರಬಹುದು. ಎರಡನೆಯದು, ನಿಮ್ಮ ಚರ್ಮ ಸ್ಪಷ್ಟ ಹಾಗೂ ಹೊಳೆಯುತ್ತಿರುತ್ತದೆ. ನೀವು ಗರ್ಭದಲ್ಲಿ ಗಂಡು ಮಗುವನ್ನು ಹೊಂದಿದ್ದರೆ ನಿಮ್ಮ ಚರ್ಮವು ಸ್ಪಷ್ಟವಾಗಿ ನಳನಳಿಸುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಹೌದು, ಗರ್ಭಿಣಿಯರ ಚರ್ಮವು ಸೌಂದರ್ಯಯುತವಾಗಿ ಕಾಣಿಸಿದರೆ ಅವರು ನಿಜವಾಗಿಯೂ ಗಂಡು ಮಗು ಪಡೆಯುವ ಸಾಧ್ಯತೆಗಳಿರುತ್ತವೆ. ಒಂದು ವೇಳೆ ನಿಮ್ಮ ಚರ್ಮವು ಮಂಕಾಗಿದ್ದರೆ ಬಹುಶಃ ಸುಂದರವಾದ ಹೆಣ್ಣು ಮಗುವಿಗೆ ನೀವು ಜನ್ಮ ನೀಡಬಹುದು. ಮೂರನೆಯದು, ಕಡಿಮೆ ಬೆಳಗಿನ ಬೇನೆ. ಒಂದು ವೇಳೆ ನೀವು ಕಡಿಮೆ ಬೆಳಗಿನ ಸುಸ್ತು ಹೊಂದಿದ್ದರೆ ಗಂಡು ಮಗುವನ್ನು ಪಡೆಯುತ್ತೀರಿ ಎನ್ನಲಾಗುತ್ತದೆ. ಬೆಳಗಿನ ಸುಸ್ತು ಲಕ್ಷಣಗಳೆಂದರೆ ವಾಕರಿಕೆ, ವಾಂತಿ, ಅಸ್ವಸ್ಥತೆ ಇನ್ನಿತರ ಅಂಶಗಳು. ನಾಲ್ಕನೆಯದು, ನಿಮ್ಮ ಮೂತ್ರದ ಬಣ್ಣ ಮಂದ ಹಳದಿಯಾಗಿರುತ್ತದೆ. ಹಿರಿಯರ ಪ್ರಕಾರ ಗಾಢವಲ್ಲದ ಹಳದಿ ಮೂತ್ರದ ಬದಲಾಗಿ ನೀವು ಮಂದ ಹಳದಿ ಮೂತ್ರವನ್ನು ಹೊಂದಿದ್ದರೆ ಗಂಡು ಮಗು ಆಗುವ ಸಾಧ್ಯತೆಗಳಿವೆ ಎಂದು ಭಾವಿಸಬಹುದು. ಹೌದು, ಮನೆಯಲ್ಲಿಯೇ ಕೆಲವು ಲಿಂಗ ಪರೀಕ್ಷೆ ಮಾಡಬಹುದು. ಐದನೆಯದು, ನಿಮ್ಮ ಪಾದಗಳು ತಂಪಾಗಿದ್ದರೆ. ನಿಮ್ಮ ಗರ್ಭಾವಸ್ಥೆಯಲ್ಲಿ ಪಾದಗಳು ತಂಪಾಗಿದ್ದರೆ ನೀವು ಗಂಡು ಮಗುವನ್ನು ಪಡೆಯುತ್ತಿದ್ದೀರಿ ಎಂಬುದನ್ನು ಸೂಚಿಸುವ ಲಕ್ಷಣಗಳಲ್ಲಿ ಒಂದಾಗಿದೆ. ಆರನೆಯದು, ನಿಮ್ಮ ಮಗುವಿನ ಹೃದಯ ಬಡಿತ ಕಡಿಮೆ. ಗರ್ಭಾವಸ್ಥೆಯಲ್ಲಿ ನೀವು ಅನೇಕ ಬಾರಿ ಸ್ಕ್ಯಾನ್ ಮಾಡಿಸುತ್ತೀರಿ. ಆ ಸಮಯದಲ್ಲಿ ನೀವು ನಿಮ್ಮ ಮಗುವಿನ ಹೃದಯದ ಶಬ್ದವನ್ನು ಕೇಳಬಹುದು. ಭ್ರೂಣದ ಹೃದಯದ ಬಡಿತವು ಲೈಂಗಿಕತೆಯನ್ನು ನಿರ್ಧರಿಸುತ್ತದೆ. ಉದಾಹರಣೆಗೆ, ಗಂಡು ಮಗು ಹೊಂದಿದ್ದರೆ ನೀವು ನೂರ ನಲವತ್ತಕ್ಕಿಂತ ಕಡಿಮೆ ಎದೆ ಬಡಿತವನ್ನು ಸ್ಕ್ಯಾನ್ ರಿಪೋರ್ಟ್ನಲ್ಲಿ ಪಡೆಯುತ್ತೀರಿ. ಒಟ್ಟಾರೆ ಗಂಡು ಅಥವಾ ಹೆಣ್ಣು ಇಬ್ಬರನ್ನು ಸಮಾನವಾಗಿ ಪೋಷಕರು ಆಶಿಸಬೇಕು. ಹೆಣ್ಣು ಭ್ರೂಣಕ್ಕೆ ಗಂಡು ಭ್ರೂಣದಷ್ಟೇ ಪ್ರೀತಿಯನ್ನು ಪೋಷಕರು ತುಂಬಬೇಕು. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ.